ನೋಡಿ, ಎಸ್ ಐ ಟಿ ತನಿಖೆಯ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರ ಉತ್ತರ ಏನು? ಇವತ್ತು ಸದನದಲ್ಲಿ ಬಹಳ ಸುದೀರ್ಘವಾದ ಚರ್ಚೆ ಆಗಿದೆ. ಗೃಹ ಸಚಿವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅವರು ಉತ್ತರದಲ್ಲಿ ಏನು ಹೇಳಿದ್ದಾರೆ ಅದ್ರ ಜೊತೆಗೆ ನೋಡಿ, ಇವತ್ತು ಮೊದಲು ಚರ್ಚೆ ಆಗಿದ್ದು ಇದ್ದಕ್ಕಿದ್ದಾಗೆ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಎದ್ದು ನಿಂತು ಮುಖ್ಯಮಂತ್ರಿಗಳ ಮೇಲೆ ಇಪ್ಪತ್ನಾಲ್ಕು ಕೊಲೆ ಮಾಡಿದಂಥ ಆರೋಪ ಬಂದಿದೆ, ಬೇರೆ ಯಾರು ಅಲ್ಲ. ಅಲ್ಲಿ ನೋಡಿ, ಅಲ್ಲಿ ಹೆಸರುಗಳು ಕೂಡ ಚರ್ಚೆ ಆಯಿತು. ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ಆರೋಪ ಬಂತು. ಹಾಗೆ ಒಂದು ಹಕ್ಕುಚ್ಯುತಿ ಕೂಡ ಇವತ್ತು ಮಂಡನೆ ಆಯಿತು. ಅದು ಯಾರ ವಿರುದ್ಧ? ಬಹಳ ನೋಡಿ, ಹಕ್ಕುಚ್ಯುತಿ ಅನ್ನೋದು ಒಬ್ಬ ಶಾಸಕನಿಗೆ ಇರುವಂತಹ ಬಹಳ ದೊಡ್ಡ ವೆಪನ್, ಬಹಳ ದೊಡ್ಡ ಅಸ್ತ್ರ ಅದು, ಅಂತಿಮ ಅಸ್ತ್ರ ಅದು. ಅದನ್ನ ಇವತ್ತು ಪ್ರಯೋಗಿಸಿದ್ದಾರೆ ಯಾರ ವಿರುದ್ಧ? ಮತ್ತು ಬಹಳ ಸುದೀರ್ಘವಾದ ಚರ್ಚೆ ನಡೆದಿದೆ. ಸಿ ಎಂ ಸ್ವತಃ ಸಿ ಎಂ ಮೀಟಿಂಗ್ ತಗೊಂಡಿದ್ರು ಇದರ ಬಗ್ಗೆ. ಏನೆಲ್ಲ ಆಯಿತು ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಇವತ್ತು ಗೃಹ ಸಚಿವರ ಉತ್ತರ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತ ಆರೋಪ, ಅದರ ಹಿನ್ನೆಲೆಯಲ್ಲಿ ರಚನೆಯಾದ ಎಸ್ ಐ ಟಿ, ಆ ಎಸ್ ಐ ಟಿಯ ರಿಪೋರ್ಟ್, ಆ ರಿಪೋರ್ಟನ್ನು ಸದನದಲ್ಲಿ ಮಂಡನೆ ಮಾಡ್ತಾರ ಅನ್ನುವಂಥ ಪ್ರಶ್ನೆ ಇತ್ತು. ಗೃಹ ಸಚಿವರಂತೂ ಉತ್ತರ ಕೊಡ್ತೀನಂತ ಈಗಾಗಲೇ ಹೇಳಿದ್ರು. ಅವರ ಉತ್ತರ ಏನು ಆ ಪ್ರಶ್ನೆ ಕೂಡ ಇತ್ತು. ಅದೆಲ್ಲಕ್ಕೂ ಕೂಡ ಇವತ್ತು ನೋಡಿ ಆ ಎಲ್ಲ ಕುತೂಹಲ ತಣಿಸುವಂತಹ ಬೆಳವಣಿಗೆಗಳೇ ಆಯಿತು. ಆದರೆ ಇವತ್ತು ಇದ್ದಕ್ಕಿದ್ದಾಗೆ ಶಾಕ್ ಕೊಟ್ಟಿದ್ದು ಆರ್ ಅಶೋಕ್ ಅವರು. ಅವರು ಎದ್ದು ನಿಂತು ಇವತ್ತು ಪ್ರಸ್ತಾವ ಮಾಡಿದ ವಿಚಾರ ಯಾವುದಪ್ಪ ಅಂದರೆ, ನೇರವಾಗಿ ಆಪಾದನೆಯನ್ನು ಮಾಡಿದ್ರು. ಅಂದರೆ ಮುಖ್ಯಮಂತ್ರಿಗಳ ಮೇಲೆ ಬಂದಿರುವ ಆಪಾದನೆಯನ್ನೇ ಅವರು ಅಸ್ತ್ರ ಮಾಡಿಕೊಂಡ್ರು. ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ನಾಲ್ಕು ಕೊಲೆಗಳನ್ನ ಮಾಡಿಸಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಅಂದರೆ ಸಿ ಅದು ಮಹೇಶ್ ತಿಮರೋಡಿ ಅವರು ಆ ರೀತಿ ಆರೋಪ ಮಾಡಿದ್ದಾರೆ ಅನ್ನುವಂಥದ್ದು ವಿಚಾರ. ಆ ಅದನ್ನು ಪ್ರಸ್ತಾವ ಮಾಡಿದ್ರು, ಶೂನ್ಯ ವೇಳೆಯಲ್ಲಿ ಪ್ರಸ್ತಾವ ಮಾಡಿದ್ರು. ಅದಕ್ಕೆ ಗೃಹ ಸಚಿವರಿಂದ ಉತ್ತರ ಕೂಡ ಬಂತು. ಅದೇ ಸಂದರ್ಭದಲ್ಲಿ ಎಸ್ ಆರ್ ವಿಶ್ವನಾಥ್, ಯಲಹಂಕದ ಬಿಜೆಪಿ ಶಾಸಕರು, ಅವರೆದ್ದು ನಿಂತು, ನೋಡಿ ನಾನು ಮೊನ್ನೆ ಹೇಳಿದ್ದೆ, ಲಾಯರ್ ಜಗದೀಶ್ ಈ ರೀತಿ ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಈ ಕೇಸ್ನ ಇಟ್ಕೊಂಡು ನನ್ನ ಬಗ್ಗೆ ಆಪಾದನೆ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ನೇರವಾಗಿ ನನ್ನನ್ನೇ ಉಲ್ಲೇಖಿಸಿ ಎಸ್ ಆರ್ ವಿಶ್ವನಾಥ್ ಅವ್ರು ಹೇಳಿದ್ದು, ಒಬ್ಬ ಅಯೋಗ್ಯ ನನ್ನ ಬಗ್ಗೆ ಮಾತಾಡಿದ್ದಾನೆ ಅಸೆಂಬ್ಲಿಯಲ್ಲಿ ನಿಂತು ಅಂತೇಳಿ ಲಾಯರ್ ಜಗದೀಶ್ ಮಾತಾಡಿರೋದು. ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಇವರೆಲ್ಲ ಸದನದಲ್ಲಿ ನಿಂತು ನನಗೆ ಪ್ರಚಾರ ಕೊಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಮಾತಾಡಿದ್ದಾರೆ. ಮತ್ತೆ ಅಳ್ಳಾಳ ಚಂದ್ರ ಜಾಗದಲ್ಲಿ ಒಂದು ಸ್ಥಳವನ್ನು ತೋರಿಸಿ, ಅದು ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ, ಅದು ನೂರು ಎಕರೆ ಜಾಗ ಇದೆ. ಆ ನೂರು ಎಕರೆ ಜಾಗವನ್ನು ಧರ್ಮಸ್ಥಳದ ದೇವಸ್ಥಾನದ ಮಂಡಳಿಯವ್ರ ಜೊತೆ ಇವ್ರದ್ದು ಒಪ್ಪಂದ ಇದೆ, ಆ ಜಾಗ ಹೊಡೆದಿದ್ದಾರೆ, ಈ ರೀತಿಯೆಲ್ಲ ಆಪಾದನೆ ಮಾಡಿದ್ದಾರೆ ಅಂತೇಳಿ ಒಂದಷ್ಟು ಆಪಾದನೆಗಳನ್ನೆಲ್ಲ ಮಾಡಿ ಲಾಯರ್ ಜಗದೀಶ್ ವಿರುದ್ಧ ಹಕ್ಕುಚ್ಯುತಿಯನ್ನು ಮಂಡನೆ ಮಾಡಿದ್ರು. ಹಕ್ಕುಚ್ಯುತಿ ಅಂದ್ರೆ ಏನು ನಾನು ಕೊನೆಗೆ ಹೇಳ್ತೀನಿ, ಅದು ಎಷ್ಟರ ಮಟ್ಟಿಗೆ ಸೀರಿಯಸ್ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಅಂದರೆ ಮೊದಲು ಸದನದಲ್ಲಿ ಏನಾಯಿತು ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಗೃಹ ಸಚಿವರು ಉತ್ತರ ಕೊಡಬೇಕಿತ್ತಲ್ಲ, ಗೃಹ ಸಚಿವರು ಸದನದಲ್ಲಿದ್ದರು, ಆದರೆ ಅವ್ರು ಬರೋದಕ್ಕೂ ಮೊದಲು ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿದ್ರು. ನೋಡಿ, ಅದು ಬಹಳ ಇಂಪಾರ್ಟೆಂಟ್. ಮುಖ್ಯಮಂತ್ರಿಗಳಿದ್ರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇದ್ರು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇದ್ರು, ಹಾಗೂ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಇದ್ರು. ಈ ನಾಲ್ವರು ಕುಳಿತು ಸಭೆಯನ್ನು ಮಾಡಿದ್ರು.
ಏನು ಸದನದಲ್ಲಿ ಏನು ಉತ್ತರ ಕೊಡಬೇಕು, ಏನೆಲ್ಲ ಮಾಹಿತಿ ಸಿಕ್ಕಿದೆ? ಆರನೇ ಪಾಯಿಂಟಲ್ಲಿ ಒಂದಷ್ಟು ಮೂಳೆಗಳು ತಲೆಬುರುಡೆ ಎಲ್ಲ ಸಿಕ್ಕಿತ್ತಲ್ಲ, ಅದ್ರದ್ದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆಯಾ? ನೀವೀಗ ವರದಿಯನ್ನು ಮಂಡನೆ ಮಾಡ್ತೀರಾ, ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೀರಾ? ಈಗ ಹೋಗ್ಲಿ ಮಧ್ಯಂತರ ವರದಿಯನ್ನಾದರೂ ಸಲ್ಲಿಸ್ತೀರಾ? ಮೋಹಂತಿ ಅವರಿಗೆಲ್ಲ ಕೇಳಿದ್ರು. ಅಂದರೆ ಅಧಿಕೃತವಾಗಿ ರಿಪೋರ್ಟ್ ತಗೊಳ್ಳೋ ವಿಚಾರವಾಗಿ ಗೃಹ ಸಚಿವರು ಕೂಡ ಏನೆಲ್ಲ ಪ್ರಾಥಮಿಕ ಮಾಹಿತಿ ಬೇಕೋ ಅವೆಲ್ಲವನ್ನು ಪಡೆದುಕೊಂಡ್ರು. ನೋಡಿ, ಗೃಹ ಸಚಿವರು ಮೊನ್ನೆ ಒಂದು ಮಾತು ಹೇಳಿದ್ರು, ಮಧ್ಯಂತರ ವರದಿಯನ್ನು ಮಂಡನೆ ಮಾಡಬೇಕು ಅಥವಾ ಅಂತಿಮ ವರದಿಯನ್ನೇ ಪಡೆದು ಮಂಡನೆ ಮಾಡಬೇಕು, ಅದ್ರ ಬಗ್ಗೆ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ, ಯಾವ ರೀತಿ ಎಸ್ ಐ ಟಿ ತೀರ್ಮಾನ ಮಾಡುತ್ತೆ ಅದನ್ನು ಆಧರಿಸಿ ಮುಂದುವರಿತೀವಿ ಅಂತ ಹೇಳಿದರು. ನೋಡಿ, ಎಸ್ ಐ ಟಿ ಏಕದಮ್ ತನಿಖೆಯನ್ನು ಕನ್ಕ್ಲೂಡ್ ಮಾಡೋ ಹಂತದಲ್ಲಿ ಈಗಿಲ್ಲ, ಅದು ಮಧ್ಯಭಾಗದಲ್ಲಿದೆ, ನಿಮಗೆ ಗೊತ್ತಿರಲಿ. ಇದು ಆಕ್ಚುಯಲ್ ರಿಯಾಲಿಟಿ ನಾನು ನಿಮ್ಗೆ ಹೇಳ್ತಾ ಇರೋದು. ಯಾಕಂದ್ರೆ ಅವರಿಗೆ ಒಂದಷ್ಟು ಪೂರಕ ಸಾಕ್ಷಿಗಳ ಬಗ್ಗೆ ಕೂಡ ಮಾಹಿತಿ ಎಲ್ಲ ದೊರೆತಿದೆ, ಅವ್ರನ್ನ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಆ ವಿಚಾರಣೆಯ ಎಲ್ಲ ಮಾಹಿತಿಯನ್ನು ಕ್ರೋಢೀಕರಿಸಿ ಅವ್ರು ವರದಿಯನ್ನು ಕೊಡಬೇಕು. ಇನ್ಫ್ಯಾಕ್ಟ್ ಸರ್ಕಾರ ಏನು ಚಿಂತನೆ ಮಾಡ್ತಾ ಇದೆ ಅಂದರೆ, ಇನ್ನು ಮುಂದೆ ಈಗ ಎಸ್ ಐ ಟಿ ಒಂದು ಹಂತದ ವರದಿಯನ್ನು ಕೊಟ್ಟ ನಂತರ ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ತನಿಖೆ ಮುಂದುವರಿಬೇಕು, ಅಲ್ಲಿ ಜಿಲ್ಲಾ ಎಸ್ ಪಿ ಯಾರಿದ್ದಾರೆ ಅವರಿಗೆ ಜವಾಬ್ದಾರಿನ ವಹಿಸಿ ತನಿಖೆಯನ್ನು ಮುಂದುವರಿಸೋದು ಅನ್ನುವಂಥ ಆಲೋಚನೆಯಲ್ಲಿ ಸರ್ಕಾರ ಇದೆ ಅನ್ನುವಂಥದ್ದು ಸರ್ಕಾರದ ಮೂಲಗಳ ಮಾಹಿತಿ. ಆದರೆ ಈ ಹಂತದಲ್ಲಿ ಇವಾಗ ಏನು ಮಾಡಬೇಕು? ಮೊದಲು ಅವ್ರು ಏನು ಮಾಡಿದ್ರು ಗೃಹ ಸಚಿವರು, ಮೊದಲು ಇವತ್ತೇನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾವ ಮಾಡಿದ್ರಲ್ಲ ಅಶೋಕ್, ಈ ಇಪ್ಪತ್ನಾಲ್ಕು ಕೊಲೆಗಳ ಆರೋಪ ಮುಖ್ಯಮಂತ್ರಿಗಳ ವಿರುದ್ಧ, ಫಸ್ಟ್ ಡಿ ಕೆ ಶಿವಕುಮಾರ್ ಅವರು ಎದ್ದು ನಿಂತು ಮಾತನಾಡಿದ್ರು, ನನಗೆಲ್ಲ ಗಮನದಲ್ಲಿದೆ, ಮುಖ್ಯಮಂತ್ರಿಗಳಿಗೆ ಆ ರೀತಿ ಹೇಳಿಕೆ ಬಂದಿರೋದೇ ಗೊತ್ತಿರಲಿಲ್ಲ, ನಾನೇ ತೆಗೆದು ತೋರಿಸ್ದೆ ಅದನ್ನ ಅಂತ ಅವ್ರು ಹೇಳಿದಾಗ, ಈವನ್ ಸುನಿಲ್ ಕುಮಾರ್ ಅವರು ಎಲ್ಲರೂ, ಸುರೇಶ್ ಕುಮಾರ್ ಅವರು ಎಲ್ಲ ಎದ್ದು ನಿಂತು ಮಾತಾಡಿದ್ರು. ಆಗ ಡಿ ಕೆ ಶಿವಕುಮಾರ್ ಅವರು ಬರೀ ಇದು ಮಾತ್ರ ಹೇಳ್ಬೇಡಿ, ನಿಮ್ಮ ನ್ಯಾಷನಲ್ ಜನರಲ್ ಸೆಕ್ರೆಟರಿ ವಿರುದ್ಧ ಮಾತಾಡೋದನ್ನು ಕೂಡ ಹೇಳಿ ಅಂದರು. ಅವರು ಅದನ್ನು ಸುನಿಲ್ ಕುಮಾರ್ ಒಪ್ಕೊಂಡ್ರು, ಹೌದು ಅವ್ರ ಬಗ್ಗೆನೂ ಮಾತಾಡಿದರೆ ನಾವು ಪಕ್ಷದಲ್ಲಿ ಏನು ಮಾಡಬೇಕು ಅದನ್ನು ನಾವು ಪಾರ್ಟಿ ಫಾರ್ಮಲ್ಲಿ ಮಾಡ್ತೀವಿ ಅನ್ನೋದನ್ನು ಹೇಳಿದ್ರು. ಯಾಕಂದರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಕೂಡ ತಿಮ್ರೋಡಿಯವರು ಮಾತನಾಡಿದ್ರು ಅನ್ನುವ ಹಿನ್ನೆಲೆಯಲ್ಲಿ, ಸುನಿಲ್ ಕುಮಾರ್ ಅವರ ವಿರುದ್ಧ ಕೂಡ ಮಾತನಾಡಿದ್ರು. ಸೊ ಎಲ್ಲ ಸಿಟ್ಟಿಡ್ಕೊಂಡು ಅವರಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ಸದನದಲ್ಲಿ ಪ್ರಸ್ತಾಪ ಆಗ್ತಿದ್ದ ಹಾಗೆ ಮೊದಲು ಡಿ ಕೆ ಶಿವಕುಮಾರ್ ಅವರು ಇದ್ರ ಬಗ್ಗೆ ಎಲ್ಲ ಗೃಹ ಸಚಿವರು ಕ್ರಮ ಕೈಗೊಳ್ತಾರೆ, ಎಲ್ಲವನ್ನು ನಾನು ಗಮನಕ್ಕೆ ತಂದಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ, ಮುಖ್ಯಮಂತ್ರಿಗಳಿಗೆ ವಿಡಿಯೋ ಕೂಡ ತೋರಿಸಿದ್ದೀನಿ ಅಂತ ಹೇಳಿದ್ರು. ಗೃಹ ಗೃಹ ಸಚಿವರು ನಿಂತರು. ಗೃಹ ಸಚಿವರು ಹೇಳಿದ್ರೆ ನಮ್ಮನ್ನ ಅಷ್ಟೊಂದು ಹೆಲ್ಪ್ಲೆಸ್ ಅಂತ ಅಂದ್ಕೊಂಡಿದ್ದಾರೆ ನೀವು, ನಾವೇನು ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ ಕೇಳಿದ್ರು. ಅವಾಗ ಬಿ ಜೆ ಪಿ ಸದಸ್ಯರೆಲ್ಲರೂ ಹೋ ಅಂತ ಕೂಗಿದ್ರು. ಅಂದರೆ ಒಂದು ರೀತಿ ಅವ್ರನ್ನ ಕಿಂಡಲ್ ಮಾಡೋ ರೀತಿಯಲ್ಲಿ ಇತ್ತದು. ಅದನ್ನು ನಗ್ನಗ್ತಾನೆ ಲೈಟರ್ ನೋಟಲ್ಲೇ ತಗೊಂಡ್ರು ಗೃಹ ಸಚಿವರು. ಹೇಳಿದ್ರು, ನಾನು ಈಗಾಗಲೇ ಯಾರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೋ, ಇಂತಹ ಹೇಳಿಕೆಗಳನ್ನ ಆರೋಪಗಳನ್ನ ಮುಖ್ಯಮಂತ್ರಿಗಳ ವಿರುದ್ಧ ಮಾಡಿದ್ದಾರೋ ಅವರ ವಿರುದ್ಧ ಕ್ರಮಕ್ಕೆ ಈಗಾಗಲೇ ನಾನು ಸೂಚನೆ ನೀಡಿದ್ದೇನೆ ಅಂತ ಹೇಳಿದ್ರು. ಅಲ್ಲಿಗೆ ಆಕ್ಷನ್ ಆಗುತ್ತೆ ಅಂತ ಹೇಳಿ. ಅಂದರೆ ಮತ್ತವ್ರು ಹೇಳಿದ್ರು, ಯಾರೀಗ ನೀವು ಹೇಳ್ತಾ ಇದ್ದೀರೋ ಅವ್ರ ವಿರುದ್ಧ ಈಗಾಗಲೇ ಹತ್ತಾರು ಕೇಸ್ಗಳಿದೆ, ಜೊತೆಗೆ ಈ ಪ್ರಕರಣದಲ್ಲೂ ಕೂಡ ಕ್ರಮ ಕೈಗೊಳ್ಳಿ ಅಂತ ನಾನು ಸೂಚನೆ ಮಾಡಿದ್ದೇನೆ ಅಂತ ಹೇಳಿದ್ರು. ಅಂದರೆ ಅಲ್ಲಿಗೆ ಬಹುತೇಕ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅಷ್ಟು ಗಂಭೀರವಾಗಿ ಈ ಸರ್ಕಾರ ಈಗ ತೆಗೆದುಕೊಂಡಿದೆ ಈ ಹೇಳಿಕೆಯನ್ನು. ಈ ಹೇಳಿಕೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರು ಮಾಡ್ಬೋದು ಅನ್ನುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಅನ್ನೋದು ಅಲ್ಲಿ ನಡೆದ ಚರ್ಚೆಯನ್ನು ನೋಡಿದಾಗ ಮೇಲ್ನೋಟಕ್ಕೆ ಪ್ರೈಮಾ ಫೇಸಿ ಆಗಿ ಕಾಣಿಸ್ತಾ ಇತ್ತು ಅನ್ನುವಂಥದ್ದು. ಇನ್ನು ಗೃಹ ಸಚಿವರು ಎಲ್ಲ ಮಾತನಾಡಿದ್ರು, ಮತ್ತು ಎಚ್ ಕೆ ಪಾಟೀಲ್ರು ಎದ್ದು ನಿಂತರು. ಅವ್ರು ಹೇಳಿದ್ರು, ಈಗ ಎಸ್ ಆರ್ ವಿಶ್ವನಾಥ್ ಅವರು ಲಾಯರ್ ಜಗದೀಶ್ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಮಾಡಿದ್ರಲ್ಲ, ಅದನ್ನು ನಾವು ಸ್ವಾಗತಿಸ್ತೀವಿ. ಇಂಥ ವಿಚಾರದಲ್ಲಿ ಇದು ಕೇವಲ ಒಬ್ಬ ವ್ಯಕ್ತಿಗಾದಂಥ ಅಗೌರವ ಅಲ್ಲ, ಇಡೀ ಸದನಕ್ಕೆ ಆದಂಥ ಅಗೌರವ ಅಂತ ನಾವು ಸ್ವೀಕಾರ ಮಾಡ್ತೇವೆ. ನೀವು ನಿಮ್ಮ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದೀರಿ, ಆಗಲಿ, ಅದರ ಬಗ್ಗೆ ಸಭಾಧ್ಯಕ್ಷರು ತೀರ್ಮಾನ ತೆಗೆದುಕೊಳ್ತಾರೆ, ನಾವು ಅದಕ್ಕೆ ಸ್ವಾಗತಿಸ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ಹಕ್ಕುಚ್ಯುತಿ ಮಂಡನೆ ಆಗಿದೆ. ಲಾಯರ್ ಜಗದೀಶ್ ಹಾಗೂ ತಿಮರೋಡಿ ಇಬ್ಬರ ವಿರುದ್ಧವೂ ಹೆಸರನ್ನು ಕೂಡ ಪ್ರಸ್ತಾವ ಮಾಡಿದ್ದಾರೆ ವಿಶ್ವನಾಥ್ ಅವರು. ಇಬ್ಬರ ವಿರುದ್ಧವೂ ಕೂಡ ಹಕ್ಕುಚ್ಯುತಿ ಆಗ್ಬೋದು. ನೋಡಿ, ಹಕ್ಕುಚ್ಯುತಿ ಅನ್ನೋದು ಬಹಳ ಸೀರಿಯಸ್. ಯಾರು ಆಪಾದನೆ ಮಾಡಿದಾರೋ ಅವ್ರನ್ನ ಸಭಾಧ್ಯಕ್ಷರು ಮನಸ್ಸು ಮಾಡಿದ್ರೆ ಜೈಲಿಗೆ ಕಳಿಸ್ಬೋದು ಅಲ್ಲೇ ಕೂತ್ಕೊಂಡು. ಅಷ್ಟು ಕೆಪಾಸಿಟಿ ಇದೆ ಸಭಾಧ್ಯಕ್ಷ ಆಗಿರುವವರಿಗೆ. ಯಾಕಂದ್ರೆ ಅದೊಂದು ಇನ್ಹೆರೆಂಟ್ ಪವರ್, ಪರಮಾಧಿಕಾರ ಇರುತ್ತಲ್ಲಿ. ಎಷ್ಟೋ ಜನರನ್ನ ಕರೆಸಿ, ಸದನ ಕರೆಸಿ, ಸದನವೇ ಕೋರ್ಟ್ ಆಗಿ ಬದಲಾಗುತ್ತೆ. ಅಲ್ಲಿ ಕಟ್ಕಟೆ ಹಾಕ್ತಾರೆ, ಕಟ್ಕಟೆ ಹಾಕಿ ವಾಗ್ದಂಡನೆ ಚೀಮಾರಿ ಹಾಕ್ತಾರೆ. ಅದಾದ ನಂತರ ಏನು ಕ್ರಮ ಕೈಗೊಳ್ಳಬೇಕು ತೀರ್ಮಾನ ಮಾಡ್ತಾರೆ, ಜೈಲಿಗೂ ಕಳಿಸ್ಬೋದು. ಅಷ್ಟರ ಮಟ್ಟಿಗೆ ಪವರ್ ಇದೆ. ಹಕ್ಕುಚ್ಯುತಿ ಸಾಮಾನ್ಯ ಅಲ್ಲ, ಏನು ಬೇಕಾದರೂ ಆಗ್ಬೋದು ಸರ್ಕಾರ ಮನಸ್ಸು ಮಾಡಿದ್ದೇ ಆದರೆ, ಸಭಾಧ್ಯಕ್ಷರು ತೀರ್ಮಾನ ಮಾಡಿದ್ದೇ ಆದರೆ. ಅಂತಹ ಒಂದು ಅಸ್ತ್ರವನ್ನು ಇವತ್ತು ಎಸ್ ಆರ್ ವಿಶ್ವನಾಥ್ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಇನ್ನು ಗೃಹ ಸಚಿವರ ಉತ್ತರ ನೋಡಿ. ಗೃಹ ಸಚಿವರು ಅವರು ಪ್ರಾಥಮಿಕವಾಗಿ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಗೃಹ ಸಚಿವರು ಅಂದರೆ ಈಗ ಸರ್ಕಾರ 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 ಅಂತ ಏನು ಬಿ ಜೆ ಪಿ ಆಪಾದನೆ ಮಾಡ್ತಾ ಇತ್ತಲ್ಲ, ಇದರಲ್ಲಿ ರಾಜಕೀಯವನ್ನು ತರಬೇಡಿ, ಧರ್ಮವನ್ನು ತರಬೇಡಿ, ಧರ್ಮವೂ ಬೇಡ ರಾಜಕೀಯವೂ ಬೇಡ. ಈ ಇಶ್ಯೂ ಅಲ್ಲಿ ಸತ್ಯ ಏನು ಗೊತ್ತಾಗಬೇಕು, ನ್ಯಾಯ ಸಿಗಬೇಕು. ಅದೇ ಕಾರಣಕ್ಕಾಗಿ ಎಸ್ ಐ ಟಿ ರಚನೆ ಮಾಡಿರೋದು. ಎಸ್ ಐ ಟಿ ರಚನೆ ಮಾಡಿರೋದೇ ಅಪರಾಧ ಅಂತ ಹೇಳ್ತೀರಲ್ಲ, ಅದು ಸರಿಯಲ್ಲ. ಈಗ ಯಾರ ವಿರುದ್ಧ ಆಪಾದನೆ ಬಂದಿದೆಯೋ ಅವರಿಗೆ ಅವರು ಆಪಾದನೆ ಬಂದಿರೋರು ಇಲ್ಲ, ಹಾಗೆ ಮಾಡಿಲ್ಲ ಅಂತ ಗೊತ್ತಾಗಬೇಕಿದ್ರು ತನಿಖೆ ಆಗಬೇಕು ಅನ್ನುವ ಅರ್ಥದಲ್ಲಿ ಅವ್ರು ಮಾತನಾಡಿದ್ರು. ಅಂದರೆ ಆಪಾದನೆ ಸತ್ಯವೋ ಸುಳ್ಳೋ ರುಜುವಾತು ಮಾಡುವ ಸಲುವಾಗಿ ನಾವು ಎಸ್ ಐ ಟಿಯನ್ನು ರಚನೆ ಮಾಡಿದ್ದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಮತ್ತು ಇದರಲ್ಲಿ ರಾಜಕೀಯ ಮಾಡ್ತಾ ಇರುವಂಥ ನಾಯಕರ ವಿರುದ್ಧವೂ ವಾಗ್ದಾಳಿ ಮಾಡಿದ್ರು. ಇದರಲ್ಲಿ ರಾಜಕೀಯ ಮಾಡಬೇಡಿ, ಇದರಲ್ಲಿ ಧರ್ಮ ತರಬೇಡಿ, ನಾವು ಕೂಡ ಧರ್ಮಸ್ಥಳದ ಭಕ್ತರೇ ಅಂತ ಹೇಳಿದ್ರು ಪರಮೇಶ್ವರ್ ಅವರು. ನಾನೊಮ್ಮೆ ಅಬ್ದುಲ್ ಕಲಾಂ ಅವ್ರನ್ನ ಕರ್ಕೊಂಡೋಗಿದ್ದೆ ಧರ್ಮಸ್ಥಳಕ್ಕೆ ಅನ್ನೋದನ್ನು ನೆನ್ಪು ಮಾಡ್ಕೊಂಡ್ರು. ಅಂದರೆ ಒಂದು ರೀತಿ ಅಲ್ಲಿ ಸಿ ಕೇವಲ ಈ ಪ್ರಕರಣ ಸೆನ್ಸೇಷನ್ ಅಷ್ಟೇ ಅಲ್ಲ, ಪರವಾಗಿ ನಿಲ್ಲಕ್ಕೆ, ಧರ್ಮಸ್ಥಳದ ಪರವಾಗಿ ನಿಲ್ಲಕ್ಕೆ ಅಲ್ಲಿ ಕಾಂಪಿಟೇಷನ್ ಕೂಡ ಕಾಣಿಸ್ತಾ ಇತ್ತು ಅನ್ನೋದು. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಾಕಷ್ಟು ಕೋಲಾಹಲಕ್ಕೂ ಸಾಕ್ಷಿ ಆಯಿತು. ಅಂತಿಮವಾಗಿ ಪರಮೇಶ್ವರ್ ಅವರು ಇನ್ನಷ್ಟು ಉತ್ತರವನ್ನು ಕೊಡಲಿಕ್ಕಿದೆ, ಸುದೀರ್ಘವಾದ ಉತ್ತರವನ್ನು ಕೊಡಲಿಕ್ಕಿದೆ. ಈಗ ವಿರಾಮವನ್ನು ಕೊಟ್ಟಿದ್ದಾರೆ. ನಾನು ಅದಾದ ನಂತರ ನಿಮಗೆ ಏನೆಲ್ಲ ಹೇಳ್ತಾರೆ ಅವರು, ಅಂತಿಮವಾಗಿ ಎಸ್ ಐ ಟಿ ರಿಪೋರ್ಟ್ನ ಟೇಬಲ್ ಮಾಡ್ತಾರೆ ಇಲ್ವಾ, ಯಾವಾಗ ಮಾಡ್ತಾರೆ, ಎಸ್ ಐ ಟಿ ಮುಂದುವರಿಯುತ್ತಾ ಇಲ್ವಾ, ಅದನ್ನಷ್ಟೇನು ಬಾಕಿ ಉಳಿಸ್ಕೊಂಡಿದ್ದಾರೆ ಅವರು. ಮತ್ತು ಉಳಿದಿದ್ದೆಲ್ಲ ಹೇಳಿದ್ದಾರೆ. ನಾದಷ್ಟು ಒಂದಷ್ಟು ಕಟ್ಟಿಂಗ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ, ನೀವು ನೋಡಿ.
ಈಗ ಧರ್ಮಸ್ಥಳದ ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು. ಅದೇ ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಇಪ್ಪತ್ತೆಂಟು ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ ಎಸ್ ಐ ಟಿ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮು ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ನಾ ಅಲ್ಲ ಅಲ್ಲ ಹೇಳ್ಬಿಡ್ತೀನಿ, ಬ ಮುಖ್ಯಮಂತ್ರಿ ಮೇಲೆ ಆಪಾದನೆ. ಹಂಗಾರೆ ಮುಖ್ಯಮಂತ್ರಿ ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳೋವಂಥದ್ದು, ಸದನ ನಡೆಯುವಾಗ ಈ ತರ ಅವನು ಅವನ್ ಅವನ ಮೇಲೆ ಎಸ್ ಐ ಟಿ ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು ಹದಿನೈದು ಹದಿನೈದು ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ತಾವು ಪ್ರಸ್ತಾವ ಪ್ರಸ್ತಾವ ಮಾಡಿದ್ದೀರಿ, ಕೆಲವು ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ವಿತ್ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರ.
ಏನ್ ಅನ್ಸ್ತತೆ ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು ಯಾರಾದ್ರು. ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ.
ಹ್ಮ್
ನಾನಲ್ಲ,
ಆಯ್ತು
ಉತ್ತರ ಉತ್ತರ ಕೊಡುವಾಗ
ಡಿ ಕೆ ಶಿವಕುಮಾರ್ ಅವರು
ಆಯ್ತು, ಅದನ್ನ
ಇದಕ್ಕೆಲ್ಲ ಹೇಳ್ತೇನೆ ಮಾನ್ಯ
ಡಿ ಕೆ ಶಿವಕುಮಾರ್ ಅವರು
ಮುಖ್ಯಮಂತ್ರಿಗಳ ಮೇಲೆ ಆ
ಅಧ್ಯಕ್ಷರೇ.
ಆಚೆ ರಿಪ್ಲೈ ಮಾಡಿದ್ದಾರೆ, ಆಚೆ
ಸರ್ಕಾರ ಏನಂತ ಕೇಳುವ
ಉತ್ತರ ಕೊಡುವಾಗ ಹೇಳ್ತೇನೆ,
ರಿಪ್ಲೈ ಮಾಡಿದ್ದಾರೆ ಇದ್ರ
ಪ್ರಿವಿಲೇಜ್
ಉತ್ತರ ಕೊಡುವಾಗ
ಬಗ್ಗೆ. ನಾನು
ಕೊಡುವವರು ರೈಟಿಂಗ್ ಅಲ್ಲಿ
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಕೊಡಿ.
ಅಲ್ಲ ಅಲ್ಲ ಮಾನ್ಯ ಅಧ್ಯಕ್ಷರೇ, ಆ ಸ್ಟೇಟ್ಮೆಂಟ್ಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ. ಹಾ ಹಾ ಹಾ
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ ಸರ್ಕಾರ ಕ್ಲಾರಿಫಿ
ಮಾಡಿದರೆ ಅವನ ಮೇಲೆ ಆಕ್ಷನ್ ತಗೋತೀರೋ? ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ.
ಅಲ್ಲ, ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ತಮ್ಮ ಮೂಲಕ
ಮೌನ ಮೌನವಾಗಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ,
ಮೌನವಾಗಿ ಮೌನವಾಗಿ ಏನಿಲ್ಲ, ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್,
ಎಲ್ಲಿ ತಕ್ಕ ಉತ್ತರ?
ಎಲ್ಲಿ ಎಲ್ಲಿ ಸದನ ನಡೀತಾ ಇದೆ?
ನೀವು ಬೇರೆಯವ್ರನ್ನೆಲ್ಲ ಇಮಿಡಿಯೇಟ್ ತಗೊಂಡು ಹೋಗ್ತಿದ್ರಿ, ಇಷ್ಟು ದಿನ ಆದ್ರೂ ಏನಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ?
ಇಲ್ಲಿ ಕೊ ಸದನ ನಡಿ ಸದನ ನಡೆಯುವಾಗ ಕೊಡ್ದಿರಾ? ಎಲ್ಲಿ ಉತ್ತರ ಕೊಡ್ತೀರಾ ನೀವು?
ಖುಷಿ ಬಂದಂಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಪರಿಸ್ಥಿತಿ ನಿರ್ಮಾಣ
ಎಲ್ಲಿ ಉತ್ತರ?
ಸದನದಲ್ಲೇ
ಆಗಿದೆಯಲ್ಲ.
ಸದನದ ಸಭಾನಾಯಕರ ಬಗ್ಗೆ
ಸದನದಲ್ಲೇ ಕೊಡ್ತೀವಿ,
ಮುಖ್ಯಮಂತ್ರಿಗಳು ಅಂದ್ರೆ ನಮ್ಗೆ ಎಲ್ಲಾರ್ಗೂ
ಬಂದಿರೋದು, ಸದನದ
ಸದನದಲ್ಲೇ ಕೊಡ್ತೀವಿ.
ಮುಖ್ಯಮಂತ್ರಿಗಳೇ ಅವರು.
ಉತ್ತರ ಉತ್ತರ ಕೊಡೋದಲ್ಲ, ಆಕ್ಷನ್
ಸದಾ ಸಭಾ ನಾಯಕರ ಬಗ್ಗೆ ಬಂದಿರೋದು.
ಏ
ಏನ್ ತಗೊಂಡಿದ್ದೀರಿ ಹೇಳಿ,
ಸಭಾ ನಾಯಕರಿಗೆ ಇಲ್ಲಿ ಕೊಲೆಗಾರ
ಸದನದಲ್ಲೇ ಕೊಡ್ತೀವಿ,
ಆಕ್ಷನ್ ಏನ್ ತಗೊಂಡಿದ್ದೀರಿ ಹೇಳಿ.
ಅಂತ ಹೇಳ್ಬಿಟ್ರೆ ಸಭಾ ನಾಯಕರು ಹೆಂಗ್ ಬಂದು ಕೂತ್ಕೊಂತಾರೆ ಇಲ್ಲಿ?
ಸದನದಲ್ಲೇ ಅದಕ್ಕೆ ಮುಖ್ಯಮಂತ್ರಿಗಳು ಬರ್ತಾರೆ.
ಅಶೋಕ್ ಒಂದು ನಿಮಿಷ ಸರ್, ಏನಾಗ್ತಾ ಇದೆ? ಅನ್ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೃಹ ಸಚಿವರೇ, ಈ ಇಂಗ್ಲಿಷ್ ಅಲ್ಲಿ ಅನ್ಟ್ರೀಟೆಡ್ ಸೀವೇಜ್ ಅಂತ ಇದೆ.
ಮಾನ್ಯ ಈ ಸರ್ಕಾರಕ್ಕೆ ತಾಕತ್ತಿದ್ರೆ, ಮರ್ಯಾದೆ ಇದ್ರೆ, ಅವ್ನು ಯಾವ ತಿಮ್ಮರೋಡಿ ಅಂತ ಹೇಳಿದಾನೆ, ಅವನು ಕೂಡಲೇ ಬಂಧಿಸ್ಬೇಕು ಸರ್ಕಾರಕ್ಕೆ ತಾಕತ್ತಿದ್ರೆ.
ಅನ್ಟ್ರೀಟೆಡ್ ಸೀವೇಜ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವೆಲ್ಲನೂ ಕೂಡ ಅನ್ಟ್ರೀಟೆಡ್ ಸೀವೇಜ್ ಬರ್ತಾ ಇರೋದು. ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೇಳ್ಬೋದಾದ್ರೆ, if the government cannot take immediate action, ಏನಿದು? How are we allowing it? ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದ ಮೂರನೇ ಮಾಡಲಿರುವ ಒಬ್ಬ ವ್ಯಕ್ತಿ ಇಪ್ಪತ್ತೆಂಟು ಮರ್ಡರ್ ಮಾಡಿದ್ದಾರೆ ಅಂತ ಧೈರ್ಯವಾಗಿ ಬಂದು ಸೋಷಿಯಲ್ ಮೀಡಿಯಾ ಮುಂದೆ ಹೇಳುವಾಗ how can the government tolerate?
ಮಾನ್ಯ ಸರ್ಕಾರ
ಅಣ್ಣ, ಒಂದೇ ಒಂದು ನಿಮಿಷ ಅಧ್ಯಕ್ಷರೇ, ಒಂದೇ ಒಂದೇ
ಅಲ್ಲ, ಪ್ರಿವಿಲೇಜ್ ರೈಟಿಂಗ್ ಅಲ್ಲಿ ಕೊಡಿ.
ನಿಮಿಷ ಅಧ್ಯಕ್ಷ, ಇದಕ್ಕೆ ಸಂಬಂಧಪಟ್ಟಿದ್ದೆ ಅಣ್ಣ, ಒಂದೇ
ವಿಶ್ವನಾಥ್, ಈಗ
ಪ್ರಿವಿಲೇಜ್ ಏನಾದ್ರು ರೈಟಿಂಗ್ ಅಲ್ಲಿ
ನಿಮಿಷ ಅಣ್ಣ, ಅಣ್ಣ ಅಣ್ಣ
ನಾವು
ಕೊಡಿ.
ಸರ್ ಒಂದೇ ನಿಮಿಷ.
ಹಾ ಹೇಳಿ.
ಈಗ ಇದಕ್ಕೆ ಮುಂದುವರಿದ ಭಾಗವಾಗಿ ಕಳೆದ ಸರಿ ನಾನು ಒಬ್ಬ ಅಡ್ವೊಕೇಟ್ ಈ ಥರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ, ಜಗದೀಶ್ ಅಂತೇಳಿ. ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು, ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಹೇಳ್ತಾನೆ, ಅಸೆಂಬ್ಲಿಯಲ್ಲಿ ಒಬ್ಬ ಅಯೋಗ್ಯ ಮಾತಾಡೋನೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನು ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು, ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವ್ನು ಮಾತಾಡೋನೆ ಅಂತೇಳಿ ಒಂದು ಮಾತಾಡೋನೆ. ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ, ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ, ಪಕ್ಷದ ಪರವಾಗಿಲ್ಲ, ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ, ತಾವು ಹೋಗ್ತೀರಿ, ನಮ್ದೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ. ಅದಾದಮೇಲೆ ನೂರು ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೆ ಅಂತೇಳಿ ಓಪನ್ ಆಗಿ ಹೇಳ್ದ, ಅದು ಹೋಗ್ಲಿ. ನಿನ್ನೆ ಅಲ್ಲೆಲ್ಲೋ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಅಳಾಳ್ ಸಂದ್ರದ ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು, ಈ ಜಾಗ ಧರ್ಮಸ್ಥಳದವ್ರದ್ದು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿದು, ಇವನು ಡಿ ನೋಟಿಫಿಕೇಶನ್ ಮಾಡ್ಬಿಟ್ಟು ಬೇರೆಯವ್ರಿಗೆ ಮಾರ್ಸವನೆ ಅಂತೇಳಿ ಮಾಡೋನು. ದಿನ ಅದಾಗ್ತಾ ಇದೆ. ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂಥ ವಿಚಾರಗಳು ಕೂಡ ನಾನು ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು? ಅದಕ್ಕೆ ನಾನು ಹಕ್ಕು ಚ್ಯುತಿದು ರೆಕಾರ್ಡ್ ಸಮೇತ ತಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವಿಲ್ಲಿ ಹಕ್ಕು ಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ. ಈಗ ಅನೌನ್ಸ್ ಮಾಡಬೇಕು.
ಮಾನ್ಯ ವಿಶ್ವನಾಥ್ರವರು ಮೂವ್ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದರು. ಅವರ ಹಕ್ಕದು. ಸದನದಲ್ಲಿ ನಮಗಿರ್ತಕ್ಕಂಥ ದೊಡ್ಡ ಹಕ್ಕಂದ್ರೆ ಪ್ರಿವಿಲೇಜ್ ಮೋಷನ್. ಅದಕ್ಕೆ ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅವರು ನೋಟಿಸ್ ಕೊಡಲಿ. ಅದನ್ನು ಸದನ ಇಂಥ ಪ್ರಕರಣಗಳನ್ನಂತೂ ನೀವು ಅದೇನೋ ಹೇಳಿದ್ರಲ್ಲ, ಅದು ಯಾರೋ ಒಬ್ಬರು ಇಂಥವನು ಮಾತನಾಡಿದಾನೆ, ಸದನಕ್ಕೆ ಆಗಿರ್ತಕ್ಕಂಥ ಗೌರವ ಹೌದದು. ಆದ್ದರಿಂದ ಅದನ್ನು ನೀವು ನೋಟಿಸ್ ಕೊಡಿ ನಿಯಮದ ಪ್ರಕಾರ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆಯನ್ನು ಸರ್ಕಾರನೂ ಮಾಡುತ್ತೆ. ಮಾನ್ಯ ಸಭಾಧ್ಯಕ್ಷರು ಅಂಥ ನೋಟಿಸ್ಗಳನ್ನು ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ.
ಇಲ್ಲ ಇಲ್ಲ ಪರಮೇಶ್ವರ್, ಈಗ ಅಲ್ಲ ಒಂದೇ ಮೊನ್ನೆ
ಈಗ ಅಲ್ಲ, ಇದಕ್ಕೆ ಸಂಬಂಧಪಟ್ಟಾಗ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ನಾನು ಸಮಿತಿಗೆ ವಹಿಸ್ತೇನೆ, ಚರ್ಚಿಸಿ ತೀರ್ಮಾನ ಕೊಡ್ತೇನೆ.
ಅದು ಅದು ಆಯ್ತಲ್ಲ ಸರ್, ವಿಶ್ವನಾಥದ್ದು ಇದಾಯ್ತಲ್ಲ.
ಆಯ್ತು.
ಈಗ ಮುಖ್ಯಮಂತ್ರಿಗಳ ಮೇಲೆ ಹೇಳಿದ್ದಕ್ಕೇನು ಗೃಹ
ಇಪ್ಪತ್ತೆಂಟು ಮಾಡ್ರು, ಮುಖ್ಯಮಂತ್ರಿ ಮಾಡಿರೋ ಇಪ್ಪತ್ತೆಂಟು ಮಾಡ್ರು.
ಹೋಮ್ ಮಿನಿಸ್ಟ್ರು.
ಸಚಿವ ಇನ್ನೂ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ.
ಅವರು ಗೃಹ ಸಚಿವರು ಹೇಳ್ತಾರೆ, ನಾನು
ಮುಖ್ಯಮಂತ್ರಿ ಮೇಲೆ ಏನ್ ಹೇಳಿಲ್ಲ.
ತೋರಿಸ್ತಾ ನಿಮ್ಗೆ ಹಾಕಿ
ಒಂದ್ ನಿಮಿಷ ಸ್ವಲ್ಪ ಹೇಳ್ರಿ, ಒಂದ್ ಹೇಳಪ್ಪ, ನನಗೂ ಗೊತ್ತು.
ಆಯ್ತು, ನಿಲ್ಲಿ, ನೀವು ನೀವು ಚರ್ಚೆ ಮಾ- ಉತ್ತರ
ಹಾಕಿ ತೋರ್ಸೋಣ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೇಲೆ
ನೋಡಿ, ಉತ್ತರ ಕೇಳುದು ನೀವೇ,
ನಮ್ಮ
ಇವತ್ತಿಂದ
ಅಡ್ಡ ಮಾತಾಡುದು ನೀವೇ.
ಮೇಲೂ ಹೇಳಿದ್ದಾರೆ, ನಮ್ಮ ಪಾರ್ಟಿಯ ಪ್ರಮುಖರ ಮೇಲೂ ಹೇಳಿದ್ದಾರೆ,
ಸುನೇಲ್,
ಅದನ್ನ ಹೇಳಿ.
ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ, ಎಲ್ಲದನ್ನು ಹೇಳಿದ್ದಾರೆ.
ಹಾ, ನಾನು ಹಿಂದೆ ಮುಖ್ಯ
ಸದಾ ಸರ್ಕಾರ ನಡೆಸ್ತಾರೆ ನೀವು, ಹಾಗಾಗಿ ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು.
ಆಯ್ತು ಸುನೇಲ್, ಆಯ್ತು
ನೋಡಿ,
ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳಕ್ ಏನೇನ್ ಬೇಕಂದ್ರೆ ಮಾಡ್ತೀವಿ.
ನಾನು ನೋಡಿದೀನಿ, ಅವ್ರು ಯಾರು ನೋಡಿದೀನಿ, ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತಾನು ಹೇಳಿದ್ದಾರೆ, ನಾನು ಕೇಳಿದ್ದೀನಿ.
ಹಾ ಹೇಳಿ. Number number
Including number, I know that. ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ, ನನಗೂ ನನ್ನ ಬಗ್ಗೆನೂ ಮಾತಾಡಿದ್ದಾರೆ. ನಾನು what I'm trying tell, ಅಸೆಂಬ್ಲಿಲಿ ಆ ಹೆಸರುಗಳನ್ನ ತಗೊಂಡು ಲೀಡರ್ ಮಾಡಕ್ ಹೋಗ್ಬೇಡಿ.
ಹೆಸರು ತಗೊಳ್ಳಿಲ್ಲ ಸರ್, ಹೆಸರು ತಗೊಳ್ಳಿಲ್ಲ,
ಹೆಸರೇ ಹೇಳಿಲ್ಲ ನಾನು,
Let the home minister take what what
ಹೆಸರು ಹೇಳಿಲ್ಲ ನಾನು,
ಹೆಸರು ತಗೊಳ್ಳಿಲ್ಲ,
ಅಲ್ಲ ಸರ್,
ಯಾವ ಹೆಸರು
ಹೆಸರು ತಗೊಳ್ಳಿಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ಆತ ಹೇಳಿದ್ರ ಬಗ್ಗೆ ಒಂದು ಎಸ್ ಐ ಟಿ ರಚನೆ ಮಾಡಿ,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಆ
ಮಾನ್ಯ ಉಪಮುಖ್ಯಮಂತ್ರಿಗಳೇ
ಮುಖ್ಯಮಂತ್ರಿಗಳ ಬಗ್ಗೆನೇ ಎನ್ಕ್ವೈರಿ ಆಗಬೇಕು. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಿ ಎಸ್ ಐ ಟಿ ರಚನೆ ಮಾಡಿ.
ಅವರೆಲ್ಲ ಯಾರು,
ಆಯ್ತು.
ನೀವೇನೆ
ಆರಗ ಜನ ಅಂದ್ರೆ ಹೋಮ್ ಮಿನಿಸ್ಟರ್ ಆಗಿದ್ದೀರ,
ಅವ್ರು ಯಾರು, ಏನು ಎತ್ತ?
ಸರ್,
ಒಂದಾಗ್ಲಿ.
ಹಿರಿಯರಿದ್ದೀನಿ, ಯಾಕೆ ಈ ಚರ್ಚೆ?
ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಂತ ಹೆಸರಲ್ಲ ಅದು,
ಅಲ್ಲ ಅಧ್ಯಕ್ಷರೇ,
ಹಾ
ಗೊತ್ತಿದೆ ನಮಗೆ.
ಅಣ್ಣ, ಈಗ
ಹಾ
ಆದ್ರೆ ಹಿಂಗೆ ನೀವು ಹೇಗ್ ಬೇಕಾದ್ರೂ ಮಾತಾಡ್ದವ್ರನ್ನ ಬಹಿರಂಗವಾಗಿ ಬಿಡ್ತೀರಿ ಅಂತಂದ್ರೆ ಸರ್ಕಾರ ಗೌರವ ಬರಲ್ಲ.
ಅವ್ರ ಹೆಸರು ದೊಡ್ಡವ್ರು ಮಾಡೋದ್ ಬೇಡ ಅಂತಾರೆ, ಬಿಡೋದ್ ಬೇಡ ಅವ್ರನ್ನ. ಅವನು ಸಣ್ಣ ವ್ಯಕ್ತಿ ಆದ್ರೂ ಕೂಡ ಅವನು ನೆಕ್ಸ್ಟ್ ದೊಡ್ಡ ನಮ್ಗೆ ಕಂಟಕಾಗುವಂತವ್ರು.
ನೋ ನೋ ಈಗ ಒಂದ್ ನಿಮಿಷ
ಹಾ,
ಯಾರೇ ಸಣ್ಣದವನು ಕೂಡ ನಮ್ಮ
ನೀವು ಇದಕ್ಕೆ ಇದು ಇದನ್ನ ಬಹಳ ಲೈಟ್ ಆಗಿ
ಶಿವಲಿಂಗೇಗೌಡರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಒಬ್ಬ ಸಣ್ಣ
ತಗೋಬೇಡಿ.
ನಿಮಿಷ
ವ್ಯಕ್ತಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ, ಅವ್ರ ಹೆಸರು ಪ್ರಚಾರ ಮಾಡ್ತಾನೆ.
ನೋಡ್ರಿ, ನಮ್ಮ ಶಾಸಕ, ಒಂದ್ ನಿಮಿಷ,
ಪ್ರಚಾರ ಇಲ್ಲಂಗೆ ಮಾಡೋಣ ಅವನ್ನ. ಅವ್ನು ಮಾತಾಡ್ತಾನೆ, ನಾವ್ಯಾಕೆ ಸುಮ್ಮನೆ ಇರ್ಬೇಕಣ್ಣ?
ಈಗ ವಿಶ್ವನಾಥ್, ನಮ್ಮ ಶಾಸ ಒಂದ್ ನಿಮಿಷ, ಶಾಸಕಾಂಗ ಸಭೆಯಲ್ಲಿ ಶಿವಲಿಂಗೇಗೌಡರು
ನಿನ್ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ಮಾತಾಡಿ ಟೀಕೆ ಮಾಡಿದ್ದೀನಿ ನಾನು. ಒಬ್ಬ ಸದನದ ಯಾವುದೇ ಮೇಲೆ ಯಾವುದೇ ಮುಖ್ಯಮಂತ್ರಿಗಳ ಮೇಲೆ ಬಂದ್ರೆ ಇದು ಪಾರ್ಟಿ ಅಂತ ಹೇಳಿ ಬರೋದಿಲ್ಲ.
ಶಾಸಕಾಂಗ ಸಭೆಯಲ್ಲೂ ಕೂಡ ನಮ್ಮ ಶಿವಲಿಂಗೇಗೌಡರು ಈ ವಿಚಾರನ ಪ್ರಸ್ತಾವನೆ ಮಾಡಿದ್ರು.
ಅವನು ಯಾವ ದೊಡ್ಡಿದು ಅಂತ ಹೇಳಿ ಹೆಸರು ಬರ್ಲಿ ನೋಡೋಣ.
ನೀವು ಯಾರ ಹೆಸರು ಹೇಳ್ತಾ ಇದ್ದೀರಿ ಅದನ್ನ ಪ್ರಸ್ತಾವನೆ ಮಾಡಿದ್ರು. ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂಥ ಸ್ಟೇಟ್ಮೆಂಟ್ನ ನಾನು ಸಿ ಎಮ್ಗೆ ಹೇಳ್ದೆ. ಸಿ ಎಂ ನೋಡಿರ್ಲಿಲ್ಲ. I just explain to him, ಈ ತರ ಇದೆ, ಈ ತರ ಹಿಂಗ್ ಮಾಡಿದ್ದಾರೆ, ನಿಮ್ನೇ ಕೊಲಗಾಡ್ಕ ಅಂತ ಹೇಳಿದ್ದಾರೆ, ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ನಾನು ಹೇಳಿದೆ. ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟರ್ಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ಅದನ್ನ ಈ ಅಸೆಂಬ್ಲಿಲಿ ಚರ್ಚೆ ಮಾಡೋದಿಲ್ಲ, ಬೇರೆ ಅವ್ರ ಕೈಲಿ ಅಧಿಕಾರ ಇದೆ, ಅದಕ್ಕೆ ಅಧಿಕಾರದಲ್ಲಿ ಏನ್ ಮಾಡ್ಬೇಕು ಅದಕ್ಕೆ ಮಾಡ್ಲಿ. ಆ ಭಾಷೆ ಎಲ್ಲ ನಾನು ನೋಡಿದೀನಿ. ಇವತ್ತು ಬೆಳಗ್ಗೆ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದೀನಿ. ಬಹಳ ನನ್ನ ನಮಗೂ ಬೇಜಾರಾಯ್ತು ಅದನ್ನ ನೋಡ್ಬಿಟ್ಟು, ನನಗೂ ಕಳಿಸ್ಕೊಟ್ರು ಅದನ್ನೆಲ್ಲ. Though I am not home minister, but still they are sharing lot of information to me like you people. So ಇಲ್ಲಿ definitely I think so home minister will deal with it.
ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಬೇರೆ ವಿಚಾರ ಬಂದಾಗ ಸ್ವಲ್ಪ ಖಡಕ್ಕಾಗಿ ಜೋರಾಗಿ ಅಂತ ಅಂದ್ರಿ.
ಅದು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಲಿ.
ಇವಾಗ ಎಲ್ಲಿ ಅದನ್ಲೇ ಇಲ್ಲಲ್ಲ. ಸಿ ಎಂ ಮೇಲೆ ಬಂದಾಗ ಇಪ್ಪತ್ತೆಂಟು ಕೊಲೆ ಬಂದಾಗ ಒಂದ್ಸರಿ ಹಿಂಗ್ ಅಂದಿದ್ರೆ ನೀವು ಜೋಡಿ ಕರೆಕ್ಟು ಅಂತ ಇದ್ರಿ. ಹಂಗಾರೆ ಎಲ್ಲ ಜೋಡಿಯಲ್ಲಿ ಏನೋ ತಪ್ಪಾಗಿದೆ ಅಂತ ಅನ್ಸ್ತಾ ಇದೆ ನನಗೆ.
ತೊಡೆ ತಟ್ಟ ಕಾಲ ಬಂದ ತಟ್ತಾರೆ ಗಿರಿ, ಈಗ ಸ್ವಲ್ಪ ಕಾಯೋಣ.
ಹಾ ಹಾ.
ಆಯ್ತು, ಗೃಹ ಸಚಿವರು.
ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಯಲ್ಲಿ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಇಂಥ ವಿಚಾರಗಳು ಬಂದಾಗ ತಾವು ಬಹಳ ಜೋರ್ ಜೋರಾಗಿ ಮಾತಾಡ್ತೀರಿ. ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು?
ಅಲ್ಲ, ಏನ್ ಏನ್ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ನಿಮ್ಗೆ.
ಆಯ್ತು, ಮಾತಾಡ್ಲಿಕ್ಕೆ ಬಿಡಿ ಮಾರ. ಸುನಿಲ್, ಆ ಕಡೆ ಮದ್ದು.
ನನಗೆ ನಿಮಗೆ ಅರ್ಥ ಆಗ್ತಾನೆ ಇಲ್ಲ ನೀವು ಈ ರೀತಿ ಹೇಳೋದು. ನೋಡಿ, ಆ ವ್ಯಕ್ತಿಯ ಹೆಸರನ್ನ ಕೇಳಿ ಇರ್ಲಿ.
ನಲವತ್ತೆಂಟು ಗಂಟೆ ಆಗಿದೆ ಅವನು ಸ್ಟೇಟ್ಮೆಂಟ್ ಕೊಟ್ಟು ನಲವತ್ತೆಂಟು ಗಂಟೆ ಆಗಿದೆ. ನಲವತ್ತೆಂಟು ಗಂಟೆ, ಫಾರ್ಟಿ ಏಟ್ ಅವರ್ಸ್.
ನೋಡಿ, ನೀವು ಗೃಹ ಸಚಿವರಾಗಿದ್ರಿ, ಕೆಲಸ ಮಾಡಿದ್ರಿ ಸರ್ಕಾರದಲ್ಲಿ, ಬಹಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದ್ರಿ ಅಲ್ಲ.
ನಂಬರ್ ಒನ್ ಗೃಹ ಸಚಿವರು ಹೆಂಗ್ ಆಕ್ಷನ್ ತಗೋಬೇಕಿತ್ತು?
ಆಯ್ತು
ದೇಶದ ನಂಬರ್ ಒನ್ ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು?
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೀವು.
ಅದನ್ನ ಅದನ್ನ
ವಿತ್ ಇನ್ ವಿತ್ ಇನ್ ಮಿನಿಟ್ ಅಲ್ಲಿ
ಸುನಿಲ್,
ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು.
ಸುನಿಲ್ ಅವ್ರೆ, ಆಯ್ತು.
ಅವಾಗ ನಿಮ್ಮ ನಂಬರ್ ಒನ್ ಅಂತಿದ್ದೆ. ಈಗ ಎಷ್ಟು ನಂಬರ್ ಹೇಳ್ಬೇಕು ನಾವು?
ನೀವೇ ಸುನಿಲ್ ಅವರು ನೀವೇನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ, ಆಯ್ತಾ? ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ. ಆ ವ್ಯಕ್ತಿ ಮೇಲೆ ಈಗಾಗಲೇ ಹತ್ತಾರು ಕೇಸ್ಗಳಿದ್ದಾವೆ. ನಾವು ಖಂಡಿತವಾಗಿ ಅವನಿಗಾಗಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನು ತಗೊಳ್ಳೋದಕ್ಕೆ ಕೇಳಿ ಕೂತ್ಕೊಳ್ಳಿ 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 ಬೆಲ್ಲದವ್ರೆ.
ಬೆಲ್ಲದ್ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಬೆಲ್ಲದ್ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆದ್ರಿಂದ ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ. ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನು ಶಿಕ್ಷೆ ಮಾಡಬೇಕೋ ಮಾಡ್ತೀವಿ, ಯಾವ ಮುಲಾಜಿಲ್ದೆ ಮಾಡ್ತೀವಿ.
ಸಭಾಧ್ಯಕ್ಷರೇ, ಡಿ ಕೆ ಶಿವಕುಮಾರ್ ಅವರು ಚೆನ್ನಾಗಿ ಗೊತ್ತಿದೆ. I think ನಾಲ್ಕು ವರ್ಷದ ಹಿಂದೆ ಸುಳ್ಯಾದ ಒಬ್ಬ ವ್ಯಕ್ತಿ ಅಂದಿನ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತಾಡ್ದ. ಮಾತಾಡ್ಬಿಟ್ಟು ಬಹಳ ಅವನ ಉದ್ವೇಗ ಅಂತ ತೋರ್ಸ್ಕೊಂಡ. ಮಾರನೇ ದಿವಸ ಪೊಲೀಸವರು ಅವ್ರ ಮನೆಗೆ ಹೋಗಿ ಹೆಂಚು ತೆಗೆದು ಇಳಿದು ಅವನನ್ನ ಅರೆಸ್ಟ್ ಮಾಡಿದ್ರು ಸುಳ್ಯಾದಲ್ಲಿ. ಆ ಎನರ್ಜಿ ಮಿನಿಸ್ಟರ್ ಅಷ್ಟು ಪವರ್ಫುಲ್. ಅವನು ಮಾಡಿದ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತ್ರ. ಈ ವ್ಯಕ್ತಿ ಎಲ್ಲಾ ಚಾನೆಲ್ಗಳ ಮುಂದೆ ಮುಖ್ಯಮಂತ್ರಿಗಳ ಬಗ್ಗೆ ಈ ವಿಶೇಷಣ ಕೊಟ್ಟು ಇಷ್ಟು ಮರ್ಡರ್ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂದಾಗ್ಲೂ ಕೂಡ ನೀವು ತಕ್ಷಣ ಕ್ರಮ ತಗೊಳ್ಳದೆ ಇದ್ರೆ ಏನು ಸರ್ಕಾರ ಅಷ್ಟು ಹೋಪ್ಲೆಸ್ ಅಂತೂ ಹೆಲ್ಪ್ಲೆಸ್ ಅಂತ ಅನ್ಕೊಂಡಿದ್ದೀರಾ ಅಂತ ನೀವು ಕೇಳಿದ್ರೆ ಹೆಲ್ಪ್ಲೆಸ್ ಅಂತಾನೆ ಅನ್ಕೋಬೇಕು ನಾವು. Even after forty eight hours if he has not been nabbed, ಏನ್ ಅರ್ಥ ಇದು?
Suresh Suresh Kumar ಅವರೇ, ನಾನೀಗ ಕ್ರಮ ತಗೊಳ್ತೀನಿ, ಆಲೆ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ.
ತಗೊಂಡಿರ್ಬೇಕಾಯ್ತು ಅಂತ ಹೇಳೋದು, ತಗೊಂಡಿರ್ಬೇಕಾಗಿತ್ತು ಇಷ್ಟೊತ್ತಿಗೆ.
ನಾವೇನು ಸುಮ್ಮನೆ ಸುಮ್ಮನೆ ಏನು ಕೂತಿಲ್ಲ. ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಕ್ರಮ ತಗೊಂಡೇ ತಗೊಳ್ತೀವಿ.
ಹೀಗಿದೆ ಗೃಹ ಸಚಿವರ ಉತ್ತರ. ಅಂತಿಮವಾದ ಉತ್ತರವನ್ನು ತೆಗೆದುಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಿಮ್ಮ ಪ್ರಕಾರ ಈ ಎಸ್ ಐ ಟಿ ಮುಂದುವರಿಬೇಕಾ ಬೇಡವಾ? ಅಂತಿಮವಾದ ವರದಿಯನ್ನು ತೆಗೆದುಕೊಂಡು ಎಸ್ ಐ ಟಿಯನ್ನು ಇಲ್ಲಿಗೆ ಎಸ್ ಐ ಟಿ ತನಿಖೆಯನ್ನು ಸ್ಥಗಿತಗೊಳಿಸಬೇಕಾ ಅಥವಾ ಎಸ್ ಐ ಟಿ ತನಿಖೆ ಮುಂದುವರಿಬೇಕಾ? ಈಗ ಒಂದು ಆಲೋಚನೆ ಇದೆಯಲ್ಲ, ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ತನಿಖೆಯನ್ನು ಮುಂದುವರಿಸೋದು ಅಂತ, ಆ ರೀತಿ ಆಗಬೇಕಾ? ಏನಾಗಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.